ನಾನಿವತ್ತು ಶುಗರ್ ಮತ್ತು ವೆಯ್ಟ್ ಲಾಸಿಗೆ ಒಂದು ಒಳ್ಳೆ ಮನೆಮದ್ದನ್ನು ಹೇಳಿಕೊಡ್ತಾ ಇದ್ದೀನಿ ನಿಮಗೆ. ಬೆಸ್ಟ್ ಅಂತಲೇ ಹೇಳ್ಬೋದು ಇದು ಮದ್ದು. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಅದನ್ನು ಯಾವ ರೀತಿ ಮಾಡೋಣ ಅಂತ ನೋಡೋಣ ಈಗ.
ನೋಡಿ, ನಾನೊಂದು ಡಯಾಬಿಟೀಸ್ ಶುಗರ್ಗೆ ಮತ್ತು ವೆಯ್ಟ್ ಲಾಸಿಗೆ ಒಂದು ಮದ್ದು, ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನೋಡಿ, ಅದಕ್ಕೆ ಇಲ್ಲಿ ಶುಂಠಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇದು ಹಾಗಲಕಾಯಿ ಒಂದು ಸಣ್ಣದು, ಎರಡು ನಿಂಬೆಹಣ್ಣು, ಇದರಲ್ಲಿ ಎರಡು ಇದೆ, ಕಟ್ ಮಾಡಿ ಈ ರೀತಿ. ಇದು ನೆಲ್ಲಿಕಾಯಿ, ಗೂಸ್ಬೆರಿ ಅಂತ ಹೇಳ್ತಾರಲ್ಲ, ಬೆಟ್ಟದ ನೆಲ್ಲಿಕಾಯಿ ಏನೋ ಹೇಳ್ತಾರಲ್ಲ, ಅದು ಎರಡು ಇದರಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದು ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಬೇಕು. ನೋಡಿ, ಎಲ್ಲ ಹಾಕ್ತೀನಿ ಈಗ. ಚೆನ್ನಾಗಿ ಇದು ಬಾಯ್ಲ್ ಆಗಬೇಕು ಇದರಲ್ಲಿ. ಶುಗರ್ ಇದ್ದವರಿಗೆ ಮತ್ತು ವೆಯ್ಟ್ ಲಾಸಿಗೆ ತುಂಬ ಒಳ್ಳೆಯದಿದು. ಮತ್ತು ತುಂಬ ಕಹಿ ಇರುತ್ತೆ, ಕುಡಿಯೋಕ್ಕಾಗಲ್ಲ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯಬೇಕು, ತುಂಬ ಕಹಿ ಇರುತ್ತೆ. ನೋಡಿ, ಇದು ಈಗ ಒಂದು ಹತ್ತು ನಿಮಿಷ ಆದರೂ ಬೇಯಬೇಕು. ತುಂಬ ಇದು ಕಲರ್ ಚೇಂಜ್ ಆಗಬೇಕು, ಆ ಥರ ಬೇಯಬೇಕು. ಮತ್ತು ನಿಮಗೆ ತೋರಿಸ್ತೀನಿ ಹೇಗೆ ಆಗಿದೆ ಅಂತ. ಈಗ ನೋಡಿ, ಕುದೀದು ತುಂಬ ಇದು ಕುದಿ ಬಂದು ಹೇಗೆ ಕಡಿಮೆ ಆಗಿದೆ ನೋಡಿ. ನೀರು ಹೀಗೆ ಕಡಿಮೆಯಾಗಿ ಈ ರೀತಿ ಕಲರ್ ಬರಬೇಕು. ಈಗ ಇದು ಆಗಿದೆ. ಇದನ್ನು ಈಗ ಹಾಗೇ ಇಡಬೇಕು. ತಣ್ಣಗಾದ ಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಕುಡಿಯಬೇಕು. ಮತ್ತೆ ತೋರಿಸ್ತೀನಿ ಅದನ್ನು ಗ್ಲಾಸಲ್ಲಿ ಹಾಕಿ. ಈಗ ಬಂದ್ ಮಾಡೋಣ ಗ್ಯಾಸ್. ಈಗ ಬಂದ್ ಮಾಡಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಗ್ಲಾಸಿಗೆ ಹಾಕಿ ತೋರಿಸ್ತೀನಿ ನಿಮಗೆ ಹೇಗೆ ಅಂತ.
ಈಗ ತಣ್ಣಗಾಗಿದೆ, ಇದನ್ನು ಸ್ಟ್ರೈನ್ ಮಾಡೋಣ. ಸ್ವಲ್ಪ ಸಾಕು, ಫುಲ್ ಹಾಕಬೇಡಿ ಗ್ಲಾಸಿಗೆ. ನೋಡಿ, ಈ ರೀತಿ ಇದೆ ಬಂದಿದೆ. ಇದು ಇಷ್ಟೇ ಸಾಕು, ಜಾಸ್ತಿ ಬೇಡ, ತುಂಬ ಕಹಿ ಇರುತ್ತೆ, ಹೊಟ್ಟೆ ಮೇಲೆ ಕೆಳಗೆ ಆಗುತ್ತೆ ಇದು ಕುಡಿಯುವಾಗ ಹಾಗೆ ಇರುತ್ತೆ. ಆದರೂ ವೆಯ್ಟ್ ಲಾಸಿಗೆ ಮತ್ತು ಶುಗರ್ಗೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಕುಡಿತಿದ್ದೀನಿ ವೆಯ್ಟ್ ಲಾಸಿಗೆ, ಶುಗರಿಗೆಲ್ಲ ವೆಯ್ಟ್ ಲಾಸಿಗೆ ನಾನು ಕುಡಿತಾ ಇದ್ದೀನಿ. ಇದು ಒಂದು ಮೂರು ದಿನಕ್ಕೆ ಒಮ್ಮೆ ಕುಡಿದರೆ ಸಾಕು ಇದನ್ನು. ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ಗ್ಯಾರಂಟಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ನೋಡಿ.
ನಾನು ಕುಡಿತಾ ಇದ್ದೀನಿ ದಿನ ಅಲ್ಲ, ಒಂದು ಮೂರು ದಿನಕ್ಕೊಮ್ಮೆ ನಾನು ಕುಡಿತಾ ಇದ್ದೀನಿ ಇದನ್ನು. Thank you ನಿಮಗೆಲ್ಲ. ನೀವು ಟ್ರೈ ಮಾಡಿ ಮತ್ತು ರಿಸಲ್ಟ್ ಹೇಗಿದೆ ಅಂತ ನನಗೂ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ ಹೇಗೆ ಆಗಿದೆ ಅಂತ. Okay, bye. Thank you for watching my video. Please share ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
ಇದು ನಾನು ಕುಡಿತೀನಿ ಇದು, ಆದರೆ ಡಯಾಬಿಟಿಸ್ಗಲ್ಲ, ಶುಗರ್ ಇಲ್ಲ ನನಗೆ. ಇದು ಎಂತ ವೆಯ್ಟ್ ಲಾಸ್ಗಂತ ಇದನ್ನು ಕುಡಿತಾ ಇದ್ದೀನಿ ನಾನು. ಮತ್ತು ಡಯಾಬಿಟಿಸ್ ಕೂಡ ಒಳ್ಳೆಯದಿದು, ಅವ್ರಿಗೂ ಕುಡಿಬೋದು, ವೆಯ್ಟ್ ಲಾಸ್ಗೂ ಕುಡಿಬೋದು.